ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ. ಅರ್ಥ ಅಂದರೆ ಹಣ, ಅರ್ಥ ರೇಖೆ ಅಂದರೆ ಹಣದ ರೇಖೆ, ಆಯುಷ್ಯ ಅಂತಂದರೆ ಒಂದು ಜೀವದ ರೇಖೆ ಅಂತ. ಇಲ್ಲದನ್ನಕ್ಕ ಅಂದರೆ ಇಲ್ಲದಿದ್ದರೆ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು? ಹಂದೆ ಅಂದರೆ ಹೇಡಿ, ಚಂದ್ರಾಯುಧ ಅಂದರೆ ಅದೊಂದು ಅಸ್ತ್ರ. ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಅಂಧಕ ಅಂದರೆ ಕುರುಡ, ಕಣ್ಣು ಕಾಣದೇ ಇರುವಂಥವ. ದರ್ಪಣ ಅಂದರೆ ಕನ್ನಡಿ, ಫಲ ಅಂದರೆ ಉಪಯೋಗ ಏನು ಅಂತ. ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಮರ್ಕಟ ಅಂದರೆ ಕೋತಿ, ಮಾಣಿಕ್ಯ ಅಂದರೆ ಒಂದು ನವರತ್ನಗಳಲ್ಲಿ ಬೆಲೆ ಬಾಳುವಂತಹ ಒಂದು ರತ್ನ ಮಾಣಿಕ್ಯ. ನಮ್ಮ ಕೂಡಲ ಸಂಗನ ಶರಣರನ್ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು? ಶಿವಪಥವನರಿಯದನ್ನಕ್ಕ. ಶಿವಪಥ ಅಂದರೆ ಶಿವ ಮಾರ್ಗ, ದೇವರನ್ನು ಕಾಣುವಂತಹ ರೀತಿ, ಇಲ್ಲ ಲಿಂಗಾಚಾರದ ಮಾರ್ಗ ಅಂತ. ಒಬ್ಬ ನಿಜವಾದ ಭಕ್ತ ಶಿವಪಥವನ್ನು ತಿಳಿದವನಾಗಿರಬೇಕು. ಇಲ್ಲವಾದಲ್ಲಿ ಏನಾಗುತ್ತೆ ಅನ್ನೋದನ್ನು ಉದಾಹರಣೆಗಳೊಂದಿಗೆ, ನಿದರ್ಶನಗಳೊಂದಿಗೆ ಬಸವಣ್ಣನವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಅಂದರೆ ಲಿಂಗವನ್ನು ಧರಿಸಿದ ವ್ಯಕ್ತಿ, ಲಿಂಗವನ್ನು ಕಟ್ಕೊಂಡಿರುವಂತಹ ವ್ಯಕ್ತಿ, ಇಲ್ಲ ಅಂಗೈಯಲ್ಲಿ ಲಿಂಗವನ್ನಿಟ್ಟು ಪೂಜೆ ಮಾಡುವಂತಹ ವ್ಯಕ್ತಿ. ಅಂದರೆ ಇಲ್ಲಿ ಲಿಂಗು ಅಂದರೆ ಕೇವಲ ಲಿಂಗು ಅಂತ ಅರ್ಥ ಅಲ್ಲ, ದೇವರ ಪೂಜೆಯನ್ನು ಮಾಡುವಂತಹ ವ್ಯಕ್ತಿ, ದೇವರನ್ನು ಆರಾಧಿಸುವಂತಹ ವ್ಯಕ್ತಿ. ಸತ್ಯ, ನ್ಯಾಯ, ನೀತಿ, ಧರ್ಮದ ಮಾರ್ಗ ಏನು ಗೊತ್ತಿಲ್ಲ ಅಂತಂದರೆ ಏನಾಗುತ್ತೆ? ಸುಮ್ಮನೆ ದೇವ್ರ ಪೂಜೆ ಮಾಡೋದು, ಸುಮ್ಮನೆ ಲಿಂಗು ಕಟ್ಕೊಳ್ಳೋದು, ಒಂದು ಆಚಾರ ನೀತಿ ಮಾರ್ಗದಲ್ಲಿ ನಡೆಯೋದಿಲ್ಲ, ಧರ್ಮದ ಮಾರ್ಗದಲ್ಲಿ ನಡೆಯೋದಿಲ್ಲ. ಹಾಗಿದ್ದರೆ ಅದೇನಾಗುತ್ತೆ? ವ್ಯರ್ಥ. ಯಾವುದಕ್ಕೆ ಸಮ ಆಗುತ್ತೆ ಅನ್ನೋದನ್ನು ಇಲ್ಲಿ ಬಸವಣ್ಣನವರು ಹೇಳ್ತಾ ಇದ್ದಾರೆ ನೋಡಿ. ಅರ್ಥ ರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ. ಅಂದರೆ ಕೈಯಲ್ಲಿ ರೇಖೆಗಳು, ಆಯುಷ್ಯ ರೇಖೆ, ಹಣ ರೇಖೆ, ವಿದ್ಯಾ ರೇಖೆ ಅಂತ ಏನು ರೇಖೆಗಳು ಇರುತ್ತಲ್ಲ, ಹಾಗೆ ಕೈಯಲ್ಲಿ ಕೇವಲ ಹಣ ರೇಖೆ, ಹಣ ಐತಿ, ನಿನಗೆ ಸಾಕಷ್ಟು ದುಡ್ಡು ಐತಿ, ಸಂಪತ್ತೈತಿ, ಧನ ಐತಿ ಅಂತ ಧನ ರೇಖೆ ಚೆನ್ನಾಗಿರುತ್ತೆ. ಆದರೆ ಏನಿರಲ್ಲ, ಅದನ್ನು ಅನುಭವಿಸೋದಕ್ಕೆ ಆಯುಷ್ಯ ರೇಖೆಯೇ ಇರೋದಿಲ್ಲ. ಅಂದರೆ ಕೆಲವೇ ದಿನಗಳಲ್ಲಿ ಸಾಯ್ತಾ ಇರ್ತಾನೆ, ಏನೋ ಅನಾರೋಗ್ಯ ಪೀಡಿತ ಆಗಿರ್ತಾನೆ ವ್ಯಕ್ತಿ. ಒಬ್ಬ ವ್ಯಕ್ತಿಯಲ್ಲಿ ಏನೋ ಸಾಕಷ್ಟು ಹಣ, ಸಂಪತ್ತು, ಐಶ್ವರ್ಯ ಸಾಕಷ್ಟು ಇದೆ, ಹೇರಳವಾಗಿದೆ. ಆದರೆ ಬರೀ ಆಸ್ತಿ, ಹಣ, ಸಂಪತ್ತು ಇದ್ದರೆ ಅಷ್ಟೇ ಅಲ್ಲ, ಅದನ್ನು ಅನುಭವಿಸೋದಕ್ಕೆ ಏನಿರಬೇಕು? ಆರೋಗ್ಯ ಇರಬೇಕು, ಜೀವ ಇರಬೇಕು. ಆದರೆ ಆ ಆರೋಗ್ಯ, ಜೀವ, ಆಯುಷ್ಯನೇ ಇಲ್ಲ ಅಂದರೆ ಆ ಹಣ ಇದ್ದು ಏನು ಪ್ರಯೋಜನ? ಸುಮ್ಮನೆ ಏನು ಅದು ವೇಸ್ಟು ಅಂತ.
ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು? ಒಬ್ಬ ಹೇಡಿ, ಆ ಹೇಡಿ ಕೈಯಾಗ ಚಂದ್ರಾಯುಧ. ಚಂದ್ರಾಯುಧ ಅಂದರೆ ಒಂದು ಶಕ್ತಿಯುತವಾಗಿರುವಂತಹ ಅಸ್ತ್ರ. ಆ ಅಸ್ತ್ರನ ಹೇಡಿ ಕೈಯಲ್ಲಿ ಕೊಟ್ಟರೆ ಏನಾದರೂ ಉಪಯೋಗ ಆಗುತ್ತಾ? ಫಲಕಾರಿಯಾಗತ್ತಾ? ಆ ಹೇಡಿ ಏನು ಉಪಯೋಗ ಮಾಡ್ಕೊಳ್ತಾನೆ? ಮೊದಲೇ ಪುಕ್ಲಾಗಿರ್ತಾನೆ. ಹೇಡಿ ಅಂದ ತಕ್ಷಣ ನಮಗೆ ನೆನಪಾಗೋದು ಯಾರು? ಉತ್ತರ ಕುಮಾರ. ಉತ್ತರ ಕುಮಾರ ಕೌರವರ ಸೈನ್ಯವನ್ನು ನೋಡಿ ನನಗೆ ಯುದ್ಧ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಹೆದರ್ಕೊಂಡು ಓಡಿ ಹೋಗ್ತಾ ಇರ್ತಾನಲ್ಲ, ಹೀಗೆ ಅಂತಹ ಹೇಡಿಯ ಕೈಯಲ್ಲಿ ಶಕ್ತಿಯುತವಾಗಿರ್ತಕ್ಕಂಥ ಎಷ್ಟು ಪವರ್ಫುಲ್ ಅಸ್ತ್ರ ಕೊಟ್ಟರೆ ಉಪಯೋಗ ಏನು? ಏನು ಉಪಯೋಗ ಇಲ್ಲ, ಉಪಯೋಗಿಸ್ಕೊಳ್ಳೋಕ್ಕೆ ಬರೋದೇ ಇಲ್ಲ, ಮೊದಲೇ ಹೆದರ್ತಾ ಇರ್ತಾನೆ. ಅದನ್ನೇ ಒಬ್ಬ ವೀರ, ಒಬ್ಬ ಯೋಧನ ಕೈಯಲ್ಲಿ ಕೊಟ್ಟರೆ ಅದರ ಸದುಪಯೋಗ ಆಗುತ್ತೆ, ನಿಜವಾದ ಸದ್ಬಳಕೆ ಆಗುತ್ತೆ, ಆ ಒಂದು ಅಸ್ತ್ರಕ್ಕೆ ಏನು ಬೆಲೆ ಬರುತ್ತೆ, ಇಲ್ಲವಾದಲ್ಲಿ ವ್ಯರ್ಥ ಕಾಣ. ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಅಂಧಕ ಕುರುಡನ ಕೈಯಲ್ಲಿ ಕನ್ನಡಿ ಕೊಟ್ಟರೆ ನೋಡ್ಕೊ ಅಂತಂದರೆ ಅಂಧಕನಿಗೆ ಕಾಣಿಸುತ್ತಾ? ಕಾಣಿಸೋದಿಲ್ಲ, ಕಣ್ಣು ಇರೋದಿಲ್ಲ, ಮೊದಲೇ ಆ ವ್ಯಕ್ತಿ ಕುರುಡಾಗಿರ್ತಾನೆ. ಅಂದರೆ ಆ ಕುರುಡನಿಗೆ, ಅಂಧಕನಿಗೆ ಆ ದರ್ಪಣ, ಕನ್ನಡಿ ಎನ್ನುವಂಥದ್ದು ಉಪಯೋಗವಾಗೋದಿಲ್ಲ. ಉಪಯೋಗವಾಗದೇ ಇರುವಂಥವರ ಕೈಯಲ್ಲಿ ಆ ವಸ್ತುಗಳನ್ನು ಕೊಟ್ಟರೆ ಏನೂ ಪ್ರಯೋಜನವಿಲ್ಲ ಅಂತ. ಉಪಯೋಗವಾಗುವವರ ಕೈಯಲ್ಲಿ ಕೊಟ್ಟರೆ ಅದೇನಾಗುತ್ತೆ? ನಿಜವಾಗ್ಲೂ ಫಲಕಾರಿಯಾಗತ್ತೆ. ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಮರ್ಕಟ ಅಂದರೆ ಕೋತಿ. ಆ ಕೋತಿ ಕೈಯಲ್ಲಿ ಮಾಣಿಕ್ಯ, ಮಾಣಿಕ್ಯ ಅಂದರೆ ಒಂದು ಬೆಲೆ ಬಾಳುವಂತಹ ರತ್ನ. ಅದಕ್ಕೇನು ಬೆಲೆ ಗೊತ್ತಿರುತ್ತಾ? ಮೊದಲೇ ಕೋತಿ ಅದು ಏನೋ ಏನೋ ಅಂದ್ಕೊಂಡಿರುತ್ತೆ, ಒಂದು ಕಲ್ಲು ಅಂದ್ಕೊಂಡಿರುತ್ತೆ. ಅದರ ಬೆಲೆ ಗೊತ್ತಿದ್ದರೆ ಅದನ್ನು ನಿಜವಾಗ್ಲೂ ಮನುಷ್ಯನಿಗೆ ಅದರ ಬೆಲೆ, ಮಾಣಿಕ್ಯ ಅನ್ನೋದು ಗೊತ್ತಿರುತ್ತೆ, ಅದರ ಬೆಲೆ ಗೊತ್ತಿರುತ್ತೆ. ಅದನ್ನೇನು ಮಾಡ್ತಾನೆ? ಓ, ಇದು ಅತ್ಯಂತ ಬೆಲೆ ಬಾಳೋದು ಅಂದ್ಕೊಂಡು ಅದನ್ನು ಸೇಫಾಗಿ ಇಡ್ತಾನೆ. ಆದರೆ ಕೋತಿಗೇನು ಗೊತ್ತು? ಹೌದಾ? ಮಂಗನ ಕೈಲಿ ಮಾಣಿಕ್ಯ ಕೊಟ್ಟರೆ ಅದೇನು ಮಾಡುತ್ತೆ? ನೋಡುತ್ತೆ, ತಿನ್ನಕ್ಕೆ ಬಂದ್ರೆ ತಿಂತಾಯಿತು, ತಿನ್ನೋದಕ್ಕೂ ಕೂಡ ಬರೋದಿಲ್ಲ. ಏನು ಮಾಡುತ್ತೆ ಅದು? ಎಸೆದು ಬಿಡುತ್ತೆ. ಅಂದರೆ ಬೆಲೆ ಬಾಳುವ ವಸ್ತುಗಳನ್ನು ಬೆಲೆ ಗೊತ್ತಿರುವವರ ಕೈಯಲ್ಲಿನೇ ಕೊಡಬೇಕು. ಹೊಟ್ಟೆ ತುಂಬಿಂದ ಹುಗ್ಗಿ ಮುಳ್ಳು ಅಂತ. ಅಂದರೆ ಹೊಟ್ಟೆ ತುಂಬಿದವನಿಗೆ ಹುಗ್ಗಿ ಕೊಟ್ಟರೆ ಅದರದ್ದು ರುಚಿ ಗೊತ್ತಾಗೋದಿಲ್ಲ. ಅದೇ ಹಸಿದವನಿಗೆ ಕೊಟ್ಟರೆ ಹಸಿದವನಿಗೆ ನಿಜವಾದ ಅನ್ನದ ಬೆಲೆ ಗೊತ್ತಿರುತ್ತೆ. ಹಸಿವು ಪಲ್ಯ ಕೇಳಲ್ಲ ಅಂತ, ನಿದ್ದೆ ಹಾಸಿಗೆ ಕೇಳಲ್ಲ ಅಂತ. ಒಬ್ಬ ವ್ಯಕ್ತಿಗೆ ಸಾಕಷ್ಟು ಹಸಿವಾಗ್ಬಿಟ್ಟಿರುತ್ತೆ, ಒಂದಿರಲಿ ಇಲ್ಲದೇ ಇರಲಿ, ಯಾವುದೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ತಿಂತಾನೆ. ಜೋರಾಗಿ ನಿದ್ದೆ ಬಂದುಬಿಟ್ಟಿರುತ್ತೆ, 2-3 ದಿನದಿಂದ ನಿದ್ದೆನೇ ಆಗಿರಲ್ಲ. ಹೌದಾ? ಅದಕ್ಕೆ ಹಾಸಿಗೆ ಬೇಕು, ಮಂಚ ಬೇಕು, ಸುಪ್ಪತ್ತಿಗೆ ಬೇಕು ಅಂತ ಕೇಳೋದಿಲ್ಲ. ಎಲ್ಲಿ ಬೇಕಲ್ಲೇ ಆದ್ರೂ ಮಲ್ಕೊಂಡ್ರೆ ನಿದ್ದೆ ಹತ್ತಿ ಬಿಡುತ್ತೆ. ಹಾಗೆ ನಮ್ಮ ಕೂಡಲ ಸಂಗನ ಶರಣರನ್ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು? ಅಂದರೆ ನಮ್ಮ ಕೂಡಲ ಸಂಗನ ಅಂದರೆ ದೇವರು, ದೇವರ ಶರಣರು ಅಂದರೆ ದೇವರ ಭಕ್ತರು, ದೇವರ ಅನುಯಾಯಿಗಳು, ಧರ್ಮದ ಮಾರ್ಗದಲ್ಲಿ ನಡೆಯುವವರು.
ಶರಣರಿಗಾದರೆ ದೇವರು ಲಿಂಗದ ಬೆಲೆ ಗೊತ್ತಿರುತ್ತೆ. ಆದರೆ ಇವುಗಳನ್ನು ಅರಿಯದವರಿಗೆ, ಅಂದರೆ ಶರಣರಂದರೆ ಏನೂ ಗೊತ್ತಿಲ್ಲ, ಭಕ್ತಿ, ಆಧ್ಯಾತ್ಮ, ದೇವರು, ಆಚಾರ ವಿಚಾರ ಏನೂ ಗೊತ್ತಿಲ್ಲ, ಇಂಥವ್ರ ಕೈಯಲ್ಲಿ ಲಿಂಗು ಇದ್ದರೆ ಏನು ಉಪಯೋಗ? ಅದಕ್ಕೆ ಬೆಲೆ ಬರುತ್ತಾ? ಅದನ್ನೇ ನಿಜವಾದ ಭಕ್ತನ ಕೈಯಲ್ಲಿ ಕೊಟ್ಟರೆ ಆ ಭಕ್ತನಿಗೆ ಆ ಲಿಂಗುವಿನಲ್ಲಿ ಭಕ್ತಿಯ ಭಾವನೆಗಳು ಮೂಡುತ್ತೆ. ನೋಡಿದಾಗ ಸಂತೋಷ ಆಗುತ್ತೆ, ಆನಂದ ಬಾಷ್ಪ ಆಗುತ್ತೆ, ಸ್ಪರ್ಶಿಸಿದಾಗ ರೋಮಾಂಚನ ಆಗುತ್ತೆ. ಏನು ಗೊತ್ತಿಲ್ಲ, ಗಂಧ ಗೊತ್ತಿಲ್ಲ, ಗಾಳಿ ಗೊತ್ತಿಲ್ಲ, ಅಂಥವ್ರ ಕೈಯಲ್ಲಿ ಲಿಂಗವನ್ನು ಕೊಟ್ಟರೆ ಏನು ಮಾಡ್ತಾರೆ? ಅದರ ಬೆಲೆ ಗೊತ್ತಿಲ್ಲ. ಸುಮ್ಮನೆ ತೋರಿಕೆಗಾಗಿ ಪೂಜೆ ಮಾಡ್ಬೋದು, ಆದರೆ ಅಂತರಾಳದಲ್ಲಿ ನಿಜವಾದ ಭಕ್ತಿ ಇರೋದಿಲ್ಲ. ಯಾರಲ್ಲಿ ನಿಜವಾದ ಭಕ್ತಿ ಇರೋದಿಲ್ವೋ ಅವರು ನಿಜವಾದ ಭಕ್ತ ಅಲ್ಲ, ಡಾಂಬಿಕ ಭಕ್ತ ಆಗ್ತಾನೆ. ಅವರಿಗೆ ಲಿಂಗಾಚಾರಣೆ ಗೊತ್ತಿರೋದಿಲ್ಲ, ಧರ್ಮದ ಮಾರ್ಗ ಗೊತ್ತಿರೋದಿಲ್ಲ, ಶಿವಪಥ ಗೊತ್ತಿರೋದಿಲ್ಲ. ಇದು ಏನು ವ್ಯರ್ಥವಾಗುತ್ತೆ, ಉಪಯೋಗಕ್ಕೆ ಬರೋದಿಲ್ಲ, ಅರ್ಥಹೀನ ಅಂತ.